ನಾನು ಯಾವ್ದು ಪ್ರಶ್ನೆ ಕೇಳಿ ಹೇಳ್ತೀನಿ ಅಲ್ವಾ?
ಹೇಳಿ, ಏನದು ಪ್ರಶ್ನೆ?
ನಿಮ್ಗೆ ಏನಾದ್ರು ಕೇಳಿದ್ರೆ ಅದಕ್ಕೆ ತಕ್ಕಂತೆ ನಾನು ಉತ್ತರ ಹೇಳ್ತೀನಿ, ನಿಮ್ಗೆ ಗೊತ್ತಿದ್ರೆ ಹೇಳ್ತೀನಿ.
ಈ ಸೈಂಟಿಸ್ಟೇ ಆಗಬೇಕು ಅಂತ ಯಾಕೆ ಬಂತು?
ಟಿವಿ ಇರ್ಲಿಲ್ಲ ಅಲ್ವಾ? ತುಂಬಾ ತುಂಬಾ ಜನಗಳ ಮನೆ ಟಿವಿ ಇರ್ಲಿಲ್ಲ. ಸೊ ಹಂಗಾಗಿ ಏನ್ ಮಾಡ್ತೀರಾ ಸಾಯಂಕಾಲ? ಏನ್ ಮಾಡ್ತೀರಾ? ಆಟ ಆಡ್ತೀರಾ. ಆಮೇಲೆ ಇನ್ನೇನ್ ಮಾಡಕ್ ಸಾಧ್ಯ ಅಲ್ಗ? ಏನು ಹೊರಗಡೆ ಮಲಗೋದಕ್ಕೆ AC ಇತ್ತ, ಫ್ಯಾನ್ ಇತ್ತ? ಏನೂ ಇಲ್ಲ ನಮ್ಗೆ. AC ಇಲ್ಲ, ಫ್ಯಾನು ಇಲ್ಲ, ಟಿವಿ ಇಲ್ಲ, ಏನೂ ಇಲ್ಲ. ಹಂಗಾಗಿ ನಮ್ಗೇನು ಡಿಸ್ಟ್ರಾಕ್ಷನ್ ಇಲ್ಲ. ಸೊ 5-6 ಗಂಟೆವರೆಗೂ ಆಟ ಆಡ್ತಾ ಇದ್ವಿ ಸ್ವಲ್ಪ ಬೆಳಕಿರೋವರೆಗೂ. ಆಮೇಲೆ ಕೂತ್ಕೊಂಡು ಸ್ವಲ್ಪ ಓದ್ಕೊಂತ ಇದ್ವಿ. ಆಮೇಲೆ ಏನು ಹೊರಗಡೆ ಮಲಗ್ತಾ ಇದ್ವಿ. ಹೊರಗಡೆ ಮಲಗ್ತಾ ಏನ್ ಕಾಣಿಸುತ್ತೆ? ನಕ್ಷತ್ರ ಕಾಣಿಸುತ್ತೆ ಅಲ್ವಾ? ಅವಾಗ ನೋಡಿದಾಗ ಆಟೋಮೆಟಿಕ್ ಆಗಿ ನೀನು ಆಸ್ಟ್ರೋನಮಿ ಆಗ್ಬೇಕು, ಆಸ್ಟ್ರೋನಮರ್ ಆಗ್ಬೇಕು ಅಂತ ಅನ್ಸುತ್ತಲ್ವಾ? ಸೊ ಹೊರಗಡೆ ನೋಡ್ತಾ ಇದ್ರೆ ಎಷ್ಟೋ ಸರಿ ನೋಡ್ತಾ ಇದ್ದೆ ನಾನು, ಮೇಷ್ಟ್ರು ಎಲ್ಲ ನೋಡ್ತಾ ಇದ್ದಾಗ ಕೆಲವು ಸರಿ ಒಂದು ಇದನ್ನು ಕಾಣಿಸ್ತು, ಧೂಮಕೇತು ತರ ಕಾಣಿಸ್ತು. ನಾವು ಅದನ್ನ ದಿನ ನೋಡ್ತಾ ಇದ್ವಿ ಧೂಮಕೇತು, ನಾವು 8-9ನೇ ಕ್ಲಾಸಲ್ಲಿ ಇದ್ದಾಗ. ಆಮೇಲೆ ಇಲ್ಲಿ ನಮ್ಗೇನು ಕನ್ಫರ್ಮ್ ಮಾಡಕ್ ಹೆಂಗಿದೆ ಅದು? ನಮ್ಗೆ ಇಂಟರ್ನೆಟ್ ಇದೆಯಾ ಅಥವಾ ಏನೂ ಇಲ್ಲ ಅಲ್ವಾ? ಆಮೇಲೆ ಒಂದ್ 3-4 ವರ್ಷ ಆದ್ಮೇಲೆ ನಾನು PUC ಓದ್ತಾ ಇರ್ಬೇಕಾದ್ರೆ ಯಾವ್ದೋ ಒಂದು ಹಳೆ ಮ್ಯಾಗಝಿನ್ ನೋಡ್ತಾ ಇದ್ದೆ. 4 ವರ್ಷದಿಂದ ಇಂಥ ಧೂಮಕೇತು ಬಂದಿತ್ತು ಅಂತ ನಮ್ಗಿತ್ತು. ಅವಾಗ ನಮ್ಗೆ ಏನ್ ಅನ್ಸುತ್ತೆ? ಅದೊಂಥರ ಸಖತ್ ಖುಷಿ ಆಗುತ್ತಲ್ವಾ? ಅಯ್ಯೋ, ಅಂದ್ರೆ ನಾವು ಏನು ಹುಡುಗರಲ್ಲಿದ್ದಾಗ ನೋಡಿದ್ವಲ್ಲ, ಒಂಥರ ನಾವೇ ಸ್ವಂತ ಕಂಡಿಡ್ದಂಗೆ, ನಮ್ಗೇನು ಯಾರು ಏನು ಹೇಳಿಲ್ವಲ್ಲ, ಅದು ನೋಡಿದ ಒಂಥರ ಧೂಮಕೇತು ತರ ಇದೆ ಅಂತ ಅನ್ಸುತ್ತೆ. ಆಮೇಲೆ 3-4 ವರ್ಷ ಆದ್ಮೇಲೆ ನನಗೆ ಗೊತ್ತಾಯ್ತು, ಓ ನಾವು ನೋಡಿದ್ದು ಕರೆಕ್ಟ್ ಅಂತ. ಈ ತರ ಗೊತ್ತಾದಾಗ, ಕನ್ಫರ್ಮ್ ಆದಾಗ ನಮ್ಗೆ ಏನ್ ಅನ್ಸುತ್ತೆ? ನಾವು ಆಲ್ರೆಡಿ ನಾವು ಕರೆಕ್ಟ್ ಆಗಿದ್ದೀವಿ ಅಂತ ಗೊತ್ತಾಗುತ್ತೆ. ಬೇರೆ ಯಾರು ನಮ್ಗೆ ಏನು ಹೇಳೋ ಅವಶ್ಯಕತೆ ಇಲ್ವಲ್ಲ. ನಾವು ಈ ತರ ಕಂಡಿಡಿದ್ವಿ, ಈ ತರ ನೋಡಿದ್ವಿ, ಅದು ಧೂಮಕೇತು ಅಂತ ಅನ್ಕೊಂಡಿದ್ವಿ. 4 ವರ್ಷ ಆದ್ಮೇಲೆ ಅದು ನಿಜ ಅಂತ ನಾವು ಬುಕ್ ಅಲ್ಲಿ ಓದಿದಾಗ, ಓ ಅಂದ್ರೆ ನಾನು ಕರೆಕ್ಟ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಯಾರು ನಮ್ಗೇನು ಹೇಳೋದಿಲ್ಲ ಅಲ್ವಾ? ಅವಾಗ ಓಕೆ, ನಾವು ಸೈಂಟಿಸ್ಟ್ ಆಗ್ಬೇಕು ಅಂತಲ್ಲ, ಆಲ್ರೆಡಿ ಆಗಿದ್ದೀವಿ ಅಂತ ಗೊತ್ತಾಗುತ್ತೆ ಅಲ್ವಾ? ಹಂಗಾಗಿ ಮುಂಚೆಯಿಂದ ನಮ್ಗೆ ಅದೇ ಇದ್ದಿದ್ದು. ಮೇಷ್ಟ್ ಹೇಳಿದ್ರಲ್ಲ, ನಾನು ಆಲ್ಮೋಸ್ಟ್ 14-15 ವರ್ಷದಲ್ಲಿದ್ದಾಗಲೇ ನಾನು ಹೇಳಿದ್ದೆ, ನನ್ಗೆ ನನ್ನ ಮಗಳಿಗೆ ಹುಟ್ಟಿದಾಗ ಅವಳಿಗೆ ಗ್ರಾವಿಟಿ ಅಂತ ಹೆಸರಿಡ್ತೀನಿ ಅಂತ. ನಾನು ಯಾರು ಮದುವೆ ಆಗ್ತೀನಿ ಅಂತ ನಮ್ಗೆ ಗೊತ್ತಿರಲಿಲ್ಲ, ಆದ್ರೆ ನನ್ನ ಮಗಳ ಹೆಸರು ಅಂತ ಗೊತ್ತಿತ್ತು ಅವಾಗ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಬೇರೆ ಪ್ರಶ್ನೆ, ನೀವೇನು ಎಷ್ಟು ಜನ ಇಲ್ಲಿ ಸೈಂಟಿಸ್ಟ್ ಆಗ್ಬೇಕು ಅಂತ ಇದ್ದೀರಾ? ಸಾಕು, ಎಲ್ಲರೂ ಆಗ್ಬೇಕಾಗಿರೋಂಥ ಅವಶ್ಯಕತೆ ಇಲ್ಲ ಅಲ್ವಾ? ಯಾರ್ಯಾರಿಗೆ ಏನ್ ಇಷ್ಟ ಬಂದ್ರೆ ಅದು ಆಗ್ಬೇಕು ಅಲ್ವಾ? ಹೌದು, ಸಾಕು, ಒಬ್ಬರಾದ್ರೂ ಸಾಕು ಅಲ್ವಾ? 10 ವರ್ಷದಲ್ಲಿ ಒಬ್ಬರಾದ್ರೂ ಸಾಕು ಅಲ್ವಾ? ವರ್ಷ ಆಗಿರ್ಬೋದು ಅಲ್ವಾ? ಆದ್ರೂ ಒಂದ್ಸರಿ ನಾವೇನ್ ಹೇಳ್ತೀವಿ, ವಿಶ್ವೇಶ್ವರಯ್ಯ ಕಟ್ಟಿದ್ದು ಅಂತ ಹೇಳ್ತಾರಲ್ಲ, ವಿಶ್ವೇಶ್ವರಯ್ಯ ಪ್ಲಾನ್ ಮಾಡಿದ್ರೆ ಒಂದು ಲೀಡರ್ಶಿಪ್ ಅಲ್ವಾ? ಸೊ ಅದೇ ತರನೇ ನೀವು ಮಕ್ಳಿಗೆ ಹೇಳ್ಕೊಡ್ತಾರಲ್ವಾ, ಓಕೆ ಯಾರು ಇವ್ನಿಂದ ಕಂಡಿಡಿದ್ರೆ ಅವ್ನು ಒಬ್ಬನೇ ಅಲ್ಲ, ಅದರಲ್ಲಿ ಸಾವಿರಾರು ಜನರದ್ದು ಸಣ್ಣ ಸಣ್ಣ ಇರುತ್ತೆ, ಒಂದೊಂದ್ಸರಿ ಒಬ್ರಿಗೆ ಯಾರಿಗಾದ್ರೂ ಹೆಸರು ಬರುತ್ತೆ ಅಲ್ವಾ? ಸೊ ನಾನು ಇದುವರೆಗೂ ನಂದು ಎಲ್ಲಾ ರಿಸರ್ಚ್ನು ಗ್ರಾವಿಟೇಷನ್ ಮೇಲೆ. ಗ್ರಾವಿಟೇಷನ್ ಅಂದ್ರೆ ಏನು, ಈಗ ಆಗುತ್ತೆ ಅದ್ರ ಲೈಫ್, ಬ್ಲಾಕ್ ಹೋಲ್ಸ್, ಅದನ್ನೆಲ್ಲ ನ್ಯೂಟನ್ ಇದರಲ್ಲಿ ಅರ್ಥ ಮಾಡ್ಕೊಳಕ್ ಸಾಧ್ಯ ಇಲ್ಲ. ನೆಕ್ಸ್ಟ್ ಎಂಟೈರ್ ಯೂನಿವರ್ಸ್ ಯಾವ ತರ ಕೆಲಸ ಮಾಡ್ತಾ ಇದೆ ಅದನ್ನು ನ್ಯೂಟನ್ ಇದರಲ್ಲಿ ಅರ್ಥ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಅದಕ್ಕೆ ಐನ್ಸ್ಟೈನ್ ಅಲ್ವಾ? ಸೊ ಐನ್ಸ್ಟೈನ್ ಅದಕ್ಕೆ 120 ವರ್ಷ, 110 ವರ್ಷ ಆಯ್ತು.
ಐನ್ಸ್ಟೈನ್ ಹೊಸ ಥಿಯರಿ ಆಫ್ ಗ್ರಾವಿಟಿ. ಮುಂಚೆ ನ್ಯೂಟನ್ ಥಿಯರಿ ಆಫ್ ಗ್ರಾವಿಟಿ ಇತ್ತು, ಅದಾದ್ಮೇಲೆ ಐನ್ಸ್ಟೈನ್ ಥಿಯರಿ ಆಫ್ ಗ್ರಾವಿಟಿ, ಅದಕ್ಕೆ 110 ವರ್ಷ. ಸೊ ಅದು ಆಲ್ಮೋಸ್ಟ್ 99% ಯೂನಿವರ್ಸ್ ಅಲ್ಲಿ ಇರೋದೆಲ್ಲನೂ ಎಕ್ಸ್ಪ್ಲೈನ್ ಮಾಡ್ಬೋದು ಅಲ್ವಾ? ಆದ್ರೆ ಈಗ ಯೂನಿವರ್ಸ್ನೆಲ್ಲ ಎಕ್ಸ್ಪ್ಲೈನ್ ಮಾಡುತ್ತೆ, ಆದ್ರೆ ಯೂನಿವರ್ಸ್ ಯಾವ ತರ ಹುಟ್ಟಿತು, ಇಡೀ ವಿಶ್ವ ಯಾವ ತರ ಹುಟ್ಟಿತು ಅನ್ನೋದನ್ನ ಐನ್ಸ್ಟೈನ್ ಥಿಯರಿ ಎಕ್ಸ್ಪ್ಲೈನ್ ಮಾಡಕ್ ಸಾಧ್ಯ ಇಲ್ಲ ಅಲ್ವಾ? ನೆಕ್ಸ್ಟ್ ಬ್ಲಾಕ್ ಹೋಲ್ಸ್ ಅಂತ ಆಗುತ್ತೆ, ಅದ್ರೊಳಗಡೆ ಏನಿದೆ ನೀವು ಐನ್ಸ್ಟೈನ್ ಥಿಯರಿ ಎಕ್ಸ್ಪ್ಲೈನ್ ಮಾಡಕ್ ಸಾಧ್ಯ ಇಲ್ಲ. ಸೊ ಹಂಗಾಗಿ ನಂದ ರಿಸರ್ಚ್ ಲಾಸ್ಟ್ ಏನ್ ಮಾಡಿದ್ನಿ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಯಾವ ತರ ಯೂನಿವರ್ಸ್ ಹುಟ್ಟಿತು, ಯಾವ ತರ ಬ್ಲಾಕ್ ಹೋಲ್ಸ್ ಎಂಡ್ ಆಗುತ್ತೆ ಅದ್ರ ಬಗ್ಗೆ. ಸೊ ಅದ್ರ ಬಗ್ಗೆ ನಾನು ಬೇಕಾದಷ್ಟು ಪೇಪರ್ಸ್ ಎಲ್ಲ ಬರ್ದಿದ್ದೀನಿ, ನಂದೆಲ್ಲ ಡಿಸ್ಕವರೀಸ್ ಎಲ್ಲ ಅದ್ರ ಬಗ್ಗೆ. ಈಗ ನಾನು ಮಾಡ್ತಾ ಇರೋ ರಿಸರ್ಚ್ ನಲ್ಲಿ ಈಗ ನೀವೆಲ್ಲ ಸೆಲ್ ಫೋನ್ ಯೂಸ್ ಮಾಡ್ತೀರಲ್ವಾ, ಈ ಸೆಲ್ ಫೋನ್ ಎಲ್ಲ ಬಂದಿರೋದು ಕ್ವಾಂಟಮ್ ಮೆಕ್ಯಾನಿಕ್ಸ್ ಇಂದ. ಅವರೆಲ್ಲ ಪೂರ್ತಿ ಮಾಡಿದ್ದು ಯಾವ ತರ ಆಟಮ್ಸ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಅಲ್ವಾ? ಇವತ್ತು ಸೆಲ್ ಫೋನು, ಲ್ಯಾಪ್ಟಾಪ್ ಎಲ್ಲ ಬಂದಿರೋದು ಅದರಿಂದ ಅಲ್ವಾ? ಈಗ ನಿಮ್ಮಲ್ಲಿ GPS ಎಲ್ಲ ಇದೆಯಲ್ಲ, ಇಷ್ಟು ಕಿಲೋಮೀಟರ್ ಓಡಾಡಿದಿರ ಅಂತೆಲ್ಲ ತೋರಿಸುತ್ತೆ, ಅಡ್ರೆಸ್ ಎಲ್ಲ ತೋರಿಸುತ್ತೆ, ನಿಮಗೆ ಮ್ಯಾಪ್ ಎಲ್ಲ ತೋರಿಸುತ್ತಲ್ವಾ? ಅದೇ ಕೆಲಸ ಮಾಡುತ್ತೆ. ನಿಮ್ಮ ಭೂಮಿ ಮೇಲೆ ಗ್ರಾವಿಟಿ ಜಾಸ್ತಿ, ಸ್ವಲ್ಪ ಮೇಲ್ಗಡೆ ಕಡಿಮೆ ಆಗುತ್ತೆ. ಆ ಗ್ರಾವಿಟಿ ಡಿಫ್ರೆನ್ಸ್ ಇಂದ ಏನಾಗುತ್ತೆ, ಟೈಮ್ ಚೇಂಜ್ ಆಗುತ್ತೆ. ಅಂದ್ರೆ ಇಲ್ಲಿ ನಿಮ್ದು ಒಂದು ಕ್ಲಾಕ್ ಹೀಗೆ ಟಕ್ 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 ಅಂತ ಇಲ್ಲಿ ಓಡ್ತಾ ಇದ್ರೆ ಅಲ್ಲಿ ಮೇಲ್ಗಡೆ ಸ್ವಲ್ಪ ಜೋರಾಗಿ ಹೋಗುತ್ತೆ. ಅಂದ್ರೆ ಇಲ್ಲಿ ಒಂದು ನಿಮಿಷಕ್ಕೆ, ಅಲ್ಲೂ ಒಂದ್ ನಿಮಿಷಕ್ಕೆ 60 ಸೆಕೆಂಡ್, ಇಲ್ಲೂ ಒಂದ್ ನಿಮಿಷಕ್ಕೆ 60 ಸೆಕೆಂಡ್, ಆದ್ರೆ ಇಲ್ಲಿ 59 ಸೆಕೆಂಡ್ಗೆ ಅಲ್ಲಿ ಒಂದ್ ನಿಮಿಷ ಆಗಿರುತ್ತೆ ಅಲ್ವಾ? ಎರಡು ವಾಚ್ಗಳಿಟ್ರೆ ಇಲ್ಲಿ ಭೂಮಿ ಮೇಲಿರೋ ವಾಚು 59 ಸೆಕೆಂಡ್ ಆಗಷ್ಟೊಳಗೆ ಅಲ್ಲಿ ಆಲ್ರೆಡಿ 60 ಸೆಕೆಂಡ್ ಆಗಿರುತ್ತೆ. ಯಾಕಂದ್ರೆ ಟೈಮ್ ಡಿಫ್ರೆನ್ಸ್ ಇರುತ್ತೆ. ಇದಾಗೋದು ಗ್ರಾವಿಟಿಯಿಂದ ಅಲ್ವಾ? ಈಗ ಈ ಡಿಫ್ರೆನ್ಸ್ ನ ಕ್ಯಾಲ್ಕುಲೇಟ್ ಮಾಡಿ ನೀವು ಅಪ್ಲೈ ಮಾಡ್ಲಿಲ್ಲ ಅಂದ್ರೆ ನಿಮ್ ಮ್ಯಾಪ್ ಅಲ್ಲಿ ನೀವು ಇಲ್ಲಿಂದ ಪಾವಗಡಕ್ಕೆ ಅಂತ ಹೋಗ್ತೀರಾ, ಅದು ತಗೊಂಡೋಗಿ ಏನು ಶಿರಾಗೆ ತೋರಿಸುತ್ತೆ ಅದು ಅಲ್ವಾ? ಸೊ ಇವೆಲ್ಲ ವರ್ಕ್ ಆಗೋದಕ್ಕೆ ಈ ತರ ಕರೆಕ್ಷನ್ಸ್ ಬೇಕು ಅಲ್ವಾ? ಸೊ ಈಗ ನಿಮ್ಗೆ ಎಷ್ಟೋ ಸ್ಯಾಟಲೈಟ್ ಕಮ್ಯುನಿಕೇಶನ್ಸ್ ಅದಕ್ಕೆಲ್ಲ ನಾವು ಮಾಡ್ತಾ ರಿಸರ್ಚ್ ಇದೆ, ಅದಕ್ಕೆ ಆ ಕರೆಕ್ಷನ್ಸ್ ಮಾಡೋದ್ರಿಂದನೇ ಇವೆಲ್ಲ ವರ್ಕ್ ಆಗ್ತಾ ಇರೋದು. ಆದ್ರೆ ನಿಮ್ಗೆ ಅದು ಗೊತ್ತಾಗೋದಿಲ್ಲ ಸಣ್ಣ ಸಣ್ಣ ವಿಚಾರಗಳಲ್ಲಿ ಏನಾಗ್ತಾ ಇದೆ ಅಂತ ಅಲ್ವಾ? ಹಂಗಾಗಿ ಅದು ಯೂಸ್ಫುಲ್ ಆಗುತ್ತೆ. ಬಟ್ ನಾವು ಮಾಡ್ತಾ ಇರೋ ರಿಸರ್ಚ್ ಅಲ್ಲಿ ನಾವು ಯೂಸ್ ಮಾಡಬೇಕು ಅಂತ ಅಲ್ಲ ಉದ್ದೇಶ, ಗೊತ್ತಿಲ್ಲದಿರೋದು ಯಾವುದೇ ಇರೋದನ್ನ ಕಂಡುಹಿಡಿಬೇಕು, ಅದರಿಂದ ಬೇರೆ ನೆಕ್ಸ್ಟ್ ಉಪಯೋಗಗಳಾಗ್ತವೆ ಅಲ್ವಾ? ಸೊ ಹಂಗಾಗಿ ಎಲ್ಲಾ ರಿಸರ್ಚ್ನು ಈಗ ಕೆಲವರು ಕೋವಿಡ್ ವ್ಯಾಕ್ಸಿನ್ ಕಂಡುಹಿಡಿದ್ರಲ್ವಾ, ಅವ್ರದ್ದು ಉದ್ದೇಶ ಏನು?
ಹರ್ಷಣ್ಣ, ಓ ಹರ್ಷಣ್ಣ,
ವ್ಯಾಕ್ಸಿನ್ ಕಂಡುಹಿಡಿಬೇಕು ಅಲ್ವಾ?
ಹರ್ಷಣ್ಣ, ಹರ್ಷಣ್ಣ.
ಇನ್ನು ಕೆಲವರು ಎಂಜಿನಿಯರ್, ಇದುವರೆಗೂ ನಮಗೆ ಹ್ಯುಮ್ಯಾನಿಟಿಗೆ ಯಾರಿಗೂ ಗೊತ್ತಿಲ್ಲದೆ ಇರೋಂಥದ್ದು ಹೊಸ ವಿಚಾರ ಕಂಡುಹಿಡಿಯೋದು, ಆಮೇಲೆ ಅದರಿಂದ ಉಪಯೋಗ ಆಗ್ಬೋದು, ಆಗದೆ ಇರ್ಬೋದು ಅಲ್ವಾ? ಅದು ನಮ್ಗೆ ಮುಖ್ಯ ಅಲ್ಲ. ಒಟ್ಟಿಗೆ ಇದುವರೆಗೂ ನಮಗೆ ಗೊತ್ತಿಲ್ಲದೆ ಇರೋದನ್ನ ಹೊಸ ಕಂಡು. ನಮ್ದು ಉದ್ದೇಶ ಏನು? ಎಂಟೈರ್ ಯೂನಿವರ್ಸ್ ಹೆಂಗೆ ಹುಟ್ಟಿತು ಅದನ್ನ ಕಂಡುಹಿಡಿಯೋದು. ಅದನ್ನ ತಿಳ್ಕೊಂಡು ಯಾರಿಗಾದ್ರು ಒಳ್ಳೇದಾಗುತ್ತಾ? ಗೊತ್ತಿಲ್ಲ ಅಲ್ವಾ? ಸೊ ಪ್ರಾಬಬ್ಲಿ ಅದನ್ನ ಯೂಸ್ ಮಾಡ್ಕೊಂಡು ನಾವೇನು ಟೆಕ್ನಾಲಜಿಯನ್ನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಅದೊಂಥರ ತುಂಬಾ ದೊಡ್ಡ ಪ್ರಶ್ನೆ ಅಲ್ವಾ ಅದೊಂಥರ, ಇಡೀ ಸೃಷ್ಟಿನೇ ಹೆಂಗೆ ಹುಟ್ಟಿತು ಅಂತ ಒಂಥರ ದೇವ್ರದ್ದು ತಲೆಗೆ ಇರೋ ಯೋಚನೆಗಳನ್ನ ನಾವು ಹೇಳ್ದಂಗಾಗುತ್ತಲ್ವ ಅದೊಂಥರ. ಸೊ ತುಂಬಾ ಕಷ್ಟದ ವಿಚಾರ. ಸೊ ಹಾಗಾಗಿ ನಮ್ದು ಡೈರೆಕ್ಟ್ ಯಾವುದೇ ರೀತಿ ಯೂಸ್ ಇಲ್ಲ, ಕ್ಯೂರಿಯಾಸಿಟಿನೇ ಯೂಸ್ ಅಲ್ವಾ?
-10, -10. ಒಟ್ಟಿಡ್ಕ ಒಟ್ಟಿಡ್ಕ.
ಮತ್ತೆ ಪ್ರಶ್ನೆ? ಹುಡುಗರು ಏನು ಪ್ರಶ್ನೆ ಕೇಳ್ತಾ ಇಲ್ಲ, ಬಟ್ ತುಂಬಾ ಖುಷಿ ನಮ್ಗೆ. ಸ್ಟ್ರೆಂತ್ ಇಬ್ರದ್ದು ಈಕ್ವಲ್ ಆಗಿದೆಯಲ್ವಾ, ತುಂಬಾ ಪರ್ಫೆಕ್ಟ್ ಬ್ಯಾಲೆನ್ಸ್ ಇದೆ ಅಂತಾರ ಅಲ್ವಾ?
ಕ್ಲೈಮೇಟ್ ಅಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಸೇಮ್ ಅಂತ ಅನ್ಸುತ್ತೆ ಅಲ್ವಾ? ಬಟ್ ಬ್ರೆಜಿಲ್ ಇಂಡಿಯಾಗಿಂತ 3ರಷ್ಟು ದೊಡ್ಡದದು. ನೆಕ್ಸ್ಟ್ ಜನಸಂಖ್ಯೆಯಲ್ಲಿ 7ರಷ್ಟು ಸಣ್ಣದು. ಹಂಗಾಗಿ ತುಂಬಾ ಖಾಲಿ ಜಾಗ, ತುಂಬಾ ಬೆಟ್ಟ ಗುಡ್ಡಗಳು, ತುಂಬಾ ಏನು ನದಿಗಳು, ಸಮುದ್ರ, ಏನು ಕಾಡುಗಳು ಎಲ್ಲ ಇರ್ತವೆ. ಇಲ್ಲಿ ಎಲ್ಲೇ ಹೋದ್ರು ಸಮೇತ ಎಲ್ಲಾ ಕಡೆನೂ ಮನೆಗಳು, ಎಲ್ಲಾ ಕಡೆನೂ ಜನಗಳಿದ್ದಾರೆ. ಅಲ್ಲಿ ಆ ತರ ಏನಿಲ್ಲ. ನೀವು ಒಂದ್ಸರಿ 1000 ಕಿಲೋಮೀಟರ್ ಹೋದ್ರು ಒಬ್ರು ಮನುಷ್ಯ ಇಲ್ಲ, ಒಂದು ಮನೆನೂ ಇಲ್ಲ, ಬರೀ ಕಾಡುಗಳು ಆ ತರ. ಹಂಗಾಗಿ ಸ್ವಲ್ಪ ನೇಚರ್ ತುಂಬಾ ಚೆನ್ನಾಗಿದೆ. ಅದು ಬಿಟ್ಟರೆ ವೆದರ್ ಎಲ್ಲ ಇಲ್ಲೇ ತರದ ಗಿಡ ಮರಗಳು ಎಲ್ಲ ಇದೆ. ನಾನು ಅಮೆರಿಕಾದಲ್ಲಿ ಓದ್ತಾ ಇರ್ಬೇಕಾದ್ರೆ ಇಂಡಿಯಾದಲ್ಲಿರೋ ಒಂದು ಮರ ಒಂದು ಗಿಡನೂ ಇಲ್ಲ ಅಮೆರಿಕಾದಲ್ಲಿ ಇರ್ಲಿಲ್ಲ. ಆದ್ರೆ ಬ್ರೆಜಿಲ್ ಅಲ್ಲಿ ತುಂಬಾ ಇದೆ. ಒಂಥರ ಇಂಡಿಯಾ ತರಾನೇ. ಆ ತರ ಒಂದು ನೀವು ಅಲ್ಲಿಗೆ ಬಂದ್ರೆ ಒಂಥರ ಯಾಕೆ ಹೋದೆ ಅಂತ ಅಂದ್ರೆ, ಸರಿ ಇವಾಗ ಕ್ಯಾಲ್ಕುಲೇಷನ್ ಎಲ್ಲ ನಾನು ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್, ಅಲ್ಲಿ ನನಗೆ ಏನು ಬ್ರೆಜಿಲ್ ಯೂನಿವರ್ಸಿಟಿ ಪ್ರೊಫೆಸರ್, ಹಂಗಾಗಿ ಅಲ್ಲಿ ಕೆಲಸ ಸಿಕ್ಕಿದೆ. ನೆಕ್ಸ್ಟ್ ನಮ್ಗೆ ಅಲ್ಲಿ ಇಲ್ಲಿಗಿಂತ ಜಾಸ್ತಿ ಫ್ರೀಡಮ್ ಇದೆ. ಫ್ರೀಡಮ್ ಅಂತ ಅಂದ್ರೆ ಈಗ ಸೈಂಟಿಸ್ಟ್ಗೆ ರಿಸರ್ಚ್ ಮಾಡೋದಕ್ಕೆ ಏನ್ ಬೇಕಾಗಿದೆ? ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಫ್ರೀಡಮ್ ಬೇಕಲ್ವಾ? ನಮ್ಗೆ ಯಾವುದೇ ರೀತಿ ಡಿಸ್ಟ್ರಾಕ್ಷನ್ಸ್ ಏನಿಲ್ಲ. ಇಲ್ಲಿಗಿಂತ ನನ್ನ ಪ್ರಕಾರ ಅಲ್ಲಿ ತುಂಬಾ ಡಿಸ್ಟ್ರಾಕ್ಟ್, ನಮ್ಮನ್ನ ಯಾರು ಏನು ಕೇಳೋದಿಲ್ಲ, ನಮ್ಮನ್ನ ಯಾರು ಏನು ಮಾತಾಡ್ಸೋದಿಲ್ಲ, ನಿನ್ಗೆ ಇಷ್ಟ ಬಂದಂಗೆ ನೀನ್ ಮಾಡ್ಬೋದು ಅಲ್ವಾ? ಅದು ಮತ್ತೆ ಯೂನಿವರ್ಸಿಟಿನಲ್ಲಿ ಒಳ್ಳೆ ಚೆನ್ನಾಗಿರೋಂಥ ಫೆಸಿಲಿಟೀಸ್ ಎಲ್ಲ ಇದೆ ಇಲ್ಲಿ.
ಕಡಿಮೆ ಗಾಳಿ ಇದೆ, ಮೇಲಕ್ಕೆ ಹೋದ್ರೆ ಯಾಕೆ ಹೆಚ್ಚು ಗಾಳಿ ಇದೆ?
ವೆರಿ ಗುಡ್ ಅಲ್ವಾ? ತುಂಬಾ ಇಲ್ಲ ನೋಡಿ, ಇದು ಎಷ್ಟು 200 ವರ್ಷದಿಂದ ಗೊತ್ತಿಲ್ಲ ನಮ್ಗೆ ಅಲ್ವಾ? ಈಗ ಏನೋ ಒಂದೊಂದ್ಸರಿ ನನ್ಗೆ ಅನ್ಸುತ್ತೆ, ಈ ತರ ಮೋಡಗಳು ಎಲ್ಲ ನೋಡಿದಾಗ ಮಳೆ ಬರೋದು ನಿಮ್ಗೆಲ್ಲ ಇದೆಲ್ಲ ಒಂಥರ ಭಯ ಆಗೋದಿಲ್ವಾ? ಒಂದು 10,000 ವರ್ಷಗಳ ಹಿಂದೆ ಮನುಷ್ಯ ನೋಡಿದಾಗ ಏನ್ ಅನ್ಸಿರ್ಬೋದು ನಿಮ್ಗೆ ಅಲ್ವಾ? ಎಷ್ಟೊಂದು ಭಯ ಆಗಿರ್ಬೋದು ಅವೆಲ್ಲ ಏನು ಅಲ್ವಾ? ಹೆಂಗ್ ಅನ್ಸುತ್ತೆ ಅಲ್ವಾ? ಓನ್ಲಿ 200 ವರ್ಷದಿಂದ ಮಾತ್ರ ನಮ್ಗೆ ಗೊತ್ತಿದೆ ಏನಂತ, ಏನು ಈ ಪ್ರೆಷರ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಗೊತ್ತಾಯ್ತು. ಸೊ ಅಂದ್ರೆ ಇಲ್ಲಿ ನೆಲದ ಮೇಲೆ ಎಷ್ಟು ಇದು ಅದ್ ಪ್ರೆಷರ್ ಇರುತ್ತೆ, ನೀವು ಒಂದು ಬೆಟ್ಟದ ಮೇಲೆ ಹೋದ್ರೆ ಎಷ್ಟು ಕಡಿಮೆ ಆಗುತ್ತೆ, ಅದ್ರ ಅರ್ಥ ಹಿಂಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಅಟ್ಮಾಸ್ಫಿಯರ್ ಏನು ಏರ್ ಅಂತ ಇದೆ ಅದು ಕೊನೆವರೆಗೂ ಇಲ್ಲ, ಸ್ವಲ್ಪ ದೂರವರೆಗೂ ಮಾತ್ರ ಇದೆ ಅಂತ ಗೊತ್ತಾಯ್ತು ಅಲ್ವಾ? ಯಾಕೆ ಕಡಿಮೆ ಇದೆ ಅಂತಂದ್ರೆ ಗ್ರಾವಿಟಿಯಿಂದ. ಸೊ ಇಲ್ಲಿ ಜಾಸ್ತಿ ಫೋರ್ಸ್ ಆಫ್ ಅಟ್ರಾಕ್ಷನ್ ಹತ್ರ ಇರೋದ್ರಿಂದ ಜಾಸ್ತಿ ಏರ್ ಮಾಲಿಕ್ಯೂಲ್ಸ್ ಎಲ್ಲ ಭೂಮಿಗೆ ಹತ್ರದಲ್ಲೇ ಇದೆ. ಮೇಲಕ್ಕೆ ಹೋಗ್ತಾ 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 ಕಡಿಮೆ ಆಗುತ್ತೆ, ಎಕ್ಸ್ಪೊನೆನ್ಷಿಯಲಿ ಕಡಿಮೆ ಆಗ್ತಾ ಹೋಗುತ್ತೆ. ಜಸ್ಟ್ 150-200 ಇಯರ್ಸ್ ಇಂದ ಮಾತ್ರ ನಮ್ಗೆ ಇದು ಗೊತ್ತಾಯ್ತು ಅಂತ ಅಲ್ವಾ? ಸೊ ಹಂಗಾಗಿ ಇದು ಗಾಳಿ ಕೊನೆವರೆಗೂ ಇಲ್ಲ, ಜಸ್ಟ್ ಒಂದು 10 ಕಿಲೋಮೀಟರ್ಗೆ ಆಲ್ರೆಡಿ ತುಂಬಾ 100 ಕಿಲೋಮೀಟರ್ ಮೇಲೆ ಏನೂ ಇಲ್ಲ, ಎಲ್ಲ ಇಡೀ ಅಟ್ಮಾಸ್ಫಿಯರ್ ಎಲ್ಲ ಇರೋದು ಜಸ್ಟ್ ಇಷ್ಟೊಂದು ಮಾತ್ರ. ಈ ಸುಂಟರ್ ಗಾಳಿ ಇವೆಲ್ಲ ಇದೆಯಲ್ಲ, ಮೋಡಗಳು ಅವೆಲ್ಲ ಆಗೋದು ಜಸ್ಟ್ ಒಂದು 10 ಕಿಲೋಮೀಟರ್ ಒಳಗಡೆ ಅಷ್ಟೇ. ಅಂದ್ರೆ ಇಲ್ಲಿಂದ ಪಾವಗಡಕ್ಕೆ ಹೋಗೋದ್ರ ಬದಲು ನೀವು ಮೇಲಕ್ಕೆ ಹೋದ್ರೆ ಆಮೇಲೆ ಅಲ್ಲೇನು ಗಾಳಿನೇ ಇಲ್ಲಂಗೆ ಆಗುತ್ತೆ ಅಲ್ವಾ? ಎಷ್ಟೊಂದು ಆಶ್ಚರ್ಯ ಅಲ್ವಾ ಅದೆಲ್ಲ ಅಲ್ವಾ? ಹೇಳಿ ಮತ್ತೆ ಏನಂತ.
ಮಂಡಲದಲ್ಲಿ ಎಂತೂ ಗ್ರಾವಿಟಿ ಇಲ್ಲ.
ಅಲ್ಲೂ ಇರ್ಬೋದಾಗಿತ್ತಲ್ಲ.
ಏನಲ್ಲಿ ಸೌರಮಂಡಲದಲ್ಲಿ?
ಗ್ರಾವಿಟಿ ಕಮ್ಮಿ. ಅಲ್ಲೂ ಇರ್ಬೋದಾಯ್ತಲ್ಲ ಗ್ರಾವಿಟಿ.
ಎಲ್ಲ ಕಡೆ ಇದೆ ಗ್ರಾವಿಟಿ. ಎಂಟೈರ್ ಯೂನಿವರ್ಸ್ ಅಲ್ಲಿ ಗ್ರಾವಿಟಿ ಇದೆ. ಇಡೀ ಯೂನಿವರ್ಸ್ ನ ಇಂಟೀರಿಯರ್ ಯಾಕೆ ಎಲ್ಲಾ ಪ್ಲಾನೆಟ್ಸ್ ಸನ್ ಸೂರ್ಯನ ಸುತ್ತ ಸುತ್ತಾ ಇದೆ, ಸ್ಯಾಟಲೈಟ್ಸ್ ಯಾಕೆ ಅರ್ತ್ ಸುತ್ತಾ ಇದೆ, ಎಲ್ಲಾ ಸ್ಟಾರ್ಸ್ ಗ್ಯಾಲಕ್ಸಿಯಿಂದ ಹೋಗ್ತಾ ಇದಾವೆ? ಇಡೀ ಯೂನಿವರ್ಸ್ ಇರೋದು ಎಲ್ಲಾ ಕಡೆನೂ ಗ್ರಾವಿಟಿ ಇದೆ ಅಲ್ವಾ? ಕೆಲವು ಪ್ಲಾನೆಟ್ಸ್ ಅಲ್ಲಿ ಕಡಿಮೆ ಅನ್ಸುತ್ತೆ, ಬಟ್ ಎಲ್ಲಾ ಕಡೆನೂ ಗ್ರಾವಿಟಿ ಇದೆ. ಎಲ್ಲೂ ಗ್ರಾವಿಟಿ ಇಲ್ಲದೆ ಹಿಂಗಿರೋಂಥ ಜಾಗ ಇಲ್ಲ.